ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೋತೃಗಳಿಗೆ ಶ್ರೀ ಗುರುಚರಿತ್ರೆಯ ಮೂವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ನಾವು ರಾಜಕುಮಾರ ಮತ್ತು ಮಂತ್ರಿಯ ಪುತ್ರ ಇವರಿಬ್ಬರೂ ಸದಾ ರುದ್ರಾಕ್ಷಿಯನ್ನೇ ಧರಿಸುತ್ತಿದ್ದುದರ ಹಿನ್ನೆಲೆಯನ್ನು ವಿವರಿಸುತ್ತಾ ಪರಾಶರ ಮುನಿಗಳು ಹಿಂದಿನ ಜನ್ಮದಲ್ಲಿ ಅವರಿಬ್ಬರು ಒಂದು ಮಂಗ ಮರ್ಕಟ ಹಾಗೂ ಇನ್ನೊಂದು ಕೋಳಿ ಕುಕ್ಕುಟ ಇವೆರಡೂ ಕೂಡ ವೇಶ್ಯೆಯೊಬ್ಬಳ ನಾಟ್ಯ ಮಂಟಪವೊಂದರಲ್ಲಿ ಜ್ಞಾನದಿಂದ ಆಕೆಯು ಅವುಗಳ ಕೊರಳಿಗೆ ಕೊರಳಿಗೆ ಕಟ್ಟಿದಂತಹ ರುದ್ರಾಕ್ಷಿಯನ್ನು ಧರಿಸಿದ್ದವು. ಆ ಆಕೆಯು ಒಮ್ಮೆ ಆಕೆಯನ್ನು ಪರೀಕ್ಷಿಸುವ ಸಲುವು ಸಲುವಾಗಿ ಪರ ಪರಶಿವನೇ ಒಮ್ಮೆ ಒಬ್ಬ ವೇಶ್ ವೈಶ್ಯನ ರೂಪದಲ್ಲಿ ಬಂದು ಆಕೆಗೆ ತನ್ನ ಆತ್ಮಲಿಂಗವನ್ನೇ ಕೊಟ್ಟು ಆಕೆಯೊಡನೆ ರತಿಸುಖವನ್ನು ಪಡೆಯುತ್ತಿರುವ ಸಂದರ್ಭದಲ್ಲಿ ನಾಟ್ಯ ಮಂಟಪಕ್ಕೆ ಬೆಂಕಿ ಬಿದ್ದು ಅಲ್ಲಿದ್ದ ಲಿಂಗದೊಂದಿಗೆ ಆ ಕುಕ್ಕುಟ ಮರ್ಕಟಗಳು ಸುಟ್ಟು ಭಸ್ಮವಾಗುತ್ತವೆ. ತದನಂತರದಲ್ಲಿ ಆ ವೈಶ್ಯನು ತನ್ನ ಆತ್ಮಲಿಂಗವು ಹೋಯಿತೆಂದು ಅಗ್ನಿಪ್ರವೇಶ ಮಾಡಿದುದನ್ನು ನೋಡಿ ಪತಿವ್ರತ ಸ್ತ್ರೀಯಂತೆ ಆ ವೇಶ್ಯೆಯು ಕೂಡ ತಾನು ಆತನೊಡನೆ ಸಹಗಮನವನ್ನು ಮಾಡುತ್ತಾಳೆ. ಆ ಸಂದರ್ಭದಲ್ಲಿ ಪರಶಿವನೇ ಆ ಭೂಮಿ ಆ ಬೆಂಕಿಯಿಂದ ಎದ್ದು ಬಂದು ಆ ಚಿತೆಯಿಂದ ಎದ್ದು ಬಂದು ಆಕೆಯನ್ನು ರಕ್ಷಿಸಿ ಜೊತೆಯಲ್ಲಿಯೇ ಆ ಕುಕ್ಕುಟ ಮರ್ಕಟಗಳಿಗೆ ಆತ ಕೊಟ್ಟ ವರ ವರದಾನದಿಂದಾಗಿ ಅವುಗಳ ಕೊರಳಲ್ಲಿ ಅವು ಅಜ್ಞಾನವಶಾತ್ ಕಟ್ಟಿಕೊಂಡ ರುದ್ರಾಕ್ಷಿಯ ಮಹಿಮೆಯಿಂದಾಗಿ ಈ ಜನ್ಮದಲ್ಲಿ ರಾಜಪುತ್ರನಾಗಿಯೂ ಮಂತ್ರಿಪುತ್ರನಾಗಿಯೂ ಇರುವರೆಂದು ಪರಾಶರರು ತಿಳಿಸಿದ್ದರು. ಅವರ ಮುಂದಿನ ಕಥಾಭಾಗವು ಏನಾಯಿತೆಂದು ನೋಡೋಣ. ಓ ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತ್ಯೈ ನಮಃ, ಶ್ರೀ ಗುರುಭ್ಯೋ ನಮಃ, ಶ್ರೀ ಕುಲದೇವತಾಯೇ ನಮಃ, ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ಸಿದ್ಧರು, ಎಲೈ ನಾಮಧಾರಕನೇ ಕೇಳು. ಆಮೇಲೆ ಶ್ರೀ ಗುರುಗಳು ಆ ದಂಪತಿಗಳನ್ನು ಕುರಿತು, ಎಲೈ ದಂಪತಿಗಳೇ, ಈ ಪ್ರಕಾರ ಪರಾಶರ ಮುನಿಗಳು ಕಾಶ್ಮೀರ ದೇಶದ ರಾಜನಿಗೆ ರುದ್ರಾಕ್ಷಿ ಮಹಿಮೆಯನ್ನು ನಿರೂಪಿಸಿ ರಾಜಪುತ್ರರ ಪೂರ್ವಜನ್ಮದ ಸರ್ವ ಸಂಗತಿಯನ್ನು ಮಧುರ ವಾಣಿಯಿಂದ ವಿಸ್ತಾರವಾಗಿ ಹೇಳಿದರು. ಅದನ್ನು ಕೇಳಿ ಆ ರಾಜನು ಸಂತೋಷಪಟ್ಟು ಅವರ ಚರಣಕ್ಕೆ ನಮಸ್ಕರಿಸಿ ಕೈಮುಗಿದು ವಿನಯದಿಂದ, ಸ್ವಾಮಿ ಪರಾಶರ ಮುನಿಗಳೇ, ಪೂರ್ವಜನ್ಮದಲ್ಲಿ ಆ ವೇಶ್ಯೆಯು ಈ ಮರ್ ಆ ಮಕ್ಕ ಮರ್ಕಟ ಕುಕ್ಕುಟಗಳಿಗೆ ರುದ್ರಾಕ್ಷಿಯನ್ನು ಕಟ್ಟಲು ಅವು ಅಜ್ಞಾನದಿಂದ ರುದ್ರಾಕ್ಷಿಯನ್ನು ಕಟ್ಟಿಕೊಂಡ ಪುಣ್ಯದಿಂದಲೇ ಈ ಜನ್ಮದಲ್ಲಿ ಆ ಮಂಗವು ನನ್ನ ಮಗನಾಗಿ, ಅಂದರೆ ರಾಜಪುತ್ರನಾಗಿ, ಕೋಳಿಯು ಮಂತ್ರಿ ಪುತ್ರನಾಗಿ ಉತ್ತಮ ಜನ್ಮದಲ್ಲಿ ಜನಿಸಿದರು.
ಈಗ ಅವರು ಜ್ಞಾನವಂತರಾಗಿ ರುದ್ರಾಕ್ಷಿ ಧಾರಣ ಮಾಡುವರು ಎಂದು ಹೇಳಿದಿರಿ. ಸ್ವಾಮಿ, ನೀವು ಭೂತ ಭವಿಷ್ಯ ವರ್ತಮಾನ ಕಾಲಗಳ ಸಂಗತಿಯನ್ನು ತಿಳಿದವರಾದ್ದರಿಂದ ನನ್ನ ಹಾಗೂ ಮಂತ್ರಿಪುತ್ರರ ಲಕ್ಷಣವೇನು, ಅವರು ಮುಂದೆ ಹೇಗೆ ವರ್ತಿಸುವರು ಎಂಬುದನ್ನು ವಿಸ್ತಾರವಾಗಿ ತಿಳಿಸಬೇಕೆಂದು ಬೇಡಿಕೊಂಡು ಅತಿ ಗಹನವಾದ ಪ್ರಶ್ನೆ ಮಾಡಿದರು. ಆ ರಾಜನ ಮಾತು ಕೇಳಿ ಪರಾಶರರು ವಿಸ್ತಾರವಾಗಿ ಹೇಳಹತ್ತಿದರು. ಏನೆಂದರೆ, ಎಲೈ ರಾಜನೇ, ಎರಡು ಹುಡುಗರ ಲಕ್ಷಣಗಳು ಅಪೂರ್ವವಾಗಿರುವವು. ನೀನು ಆ ಪುತ್ರರ ಭವಿಷ್ಯವನ್ನು ಕೇಳುತ್ತಿರುವೆ, ಕೇಳಿದ ಮೇಲೆ ದುಃಖ ಹೊಂದುತ್ತಿ. ಆದ್ದರಿಂದ ನಾನು ಹೇಗೆ ಹೇಳಲಿ ಎಂದರು. ಆಗ ಆ ರಾಜನು ವಿನಯದಿಂದ, ಸ್ವಾಮಿ, ನೀವು ಎಲ್ಲ ಸಂಗತಿಯನ್ನು ಹೇಳಿರಿ, ಅದಕ್ಕೆ ತತ್ಕಾಲದಲ್ಲಿ ತಕ್ಕ ಉಪಾಯ ಮಾಡಿ ನನ್ನ ದುಃಖವನ್ನು ಕಳೆಯಲಿಕ್ಕೆ ತಾವು ಸಮರ್ಥರೇ ಆಗಿರುವಿರಿ ಎಂದನು. ಆಗ ಪರಾಶರರು, ಎಲೈ ರಾಜ, ಕೇಳು, ನಿನ್ನ ಮಗನಿಗೆ ಹನ್ನೆರಡೇ ವರುಷ ಆಯುಷ್ಯವಿದೆ. ಹನ್ನೆರಡು ವರುಷ ತುಂಬಲಿಕ್ಕೆ ಇನ್ನು ಏಳು ದಿವಸಗಳು ಮಾತ್ರವೇ ಉಳಿದಿರುವವು. ಎಂಟನೆಯ ದಿವಸ ನಿನ್ನ ಪುತ್ರನಿಗೆ ಮರಣವು ಬರುವುದು ಎಂದು ಹೇಳಿದರು. ಆ ಮಾತು ಕೇಳಿದ ಕೂಡಲೇ ಆ ರಾಜನು ದುಃಖದಿಂದ ಮೂರ್ಛಿತನಾಗಿ ಬಿದ್ದು ಅಳುತ್ತಾ ಅನೇಕ ರೀತಿಯ ದುಃಖವನ್ನು ಮಾಡುತ್ತಾ ಆ ಋಷಿಯ ಪಾದಗಳಿಗೆ ಬಿದ್ದು, ಸ್ವಾಮಿ, ನಾನು ನಿಮಗೆ ಶರಣು ಬಂದಿದ್ದೇನೆ, ನನ್ನನ್ನು ರಕ್ಷಿಸಿರಿ, ರಕ್ಷಿಸಿರಿ ಎಂದು ಅವನು ತನ್ನ ಹೆಂಡತಿ ಸಹಿತವಾಗಿ ನಾನಾ ರೀತಿಯಿಂದ ಗೋಳಾಡುತ್ತಾ ಮತ್ತೆ ಆ ಮುನಿಶ್ರೇಷ್ಠರ ಚರಣಗಳನ್ನು ಚರಣವನ್ನು ಹಿಡಿದು, ಸ್ವಾಮಿ, ಇನ್ನು ಮುಂದೆ ಏನು ಮಾಡಬೇಕು ಹೇಳಿರಿ ಎಂದು ಬೇಡಿಕೊಂಡನು. ಆಗ ದಯಾನಿಧಿಗಳಾದ ಪರಾಶರರು ವಿಚಾರ ಮಾಡಿ, ಎಲೈ ರಾಜನೇ, ಕೇಳು, ನೀನು ಜಗದ್ಗುರುವು ಉಮಾಕಾಂತನೂ ಆದ ಶ್ರೀ ಶಿವನಿಗೆ ಮೊರೆ ಹೋಗು. ಆಮೇಲೆ ನೀನು ಮನಸ್ಸಿನಲ್ಲಿಯ ಭಯವನ್ನು ಬಿಟ್ಟು ಆ ಶಿವಧ್ಯಾನದಲ್ಲಿರು. ಶೂಲಪಾಣಿಯಾದ ಅವನು ಎಲ್ಲರನ್ನೂ ರಕ್ಷಿಸುವನು. ಆದ ಕಾರಣ ಆತನನ್ನು ಆರಾಧಿಸು. ಕಾಲನನ್ನು ಗೆಲ್ಲುವ ಒಂದು ಉಪಾಯವು ಅದೇ ಆಗಿದೆ. ಅದನ್ನು ನಿನಗೆ ವಿಸ್ತಾರವಾಗಿ ಹೇಳುವೆನು, ಕೇಳು. ಸ್ವರ್ಗ, ಮೃತ್ಯು, ಪಾತಾಳ ಲೋಕಗಳಲ್ಲಿ ಮುಖ್ಯ ದೇವರೆಂದರೆ ನಿಷ್ಕಳಂಕನು, ಸಚ್ಚಿದಾನಂದ ಸ್ವರೂಪನು, ವ್ಯೋಮಕೇಶನು ಆದ ಶ್ರೀ ಶಂಕರನೊಬ್ಬನೇ ಆಗಿರುವನು. ಈ ಪ್ರಕಾರವಾದ ಆ ಮೂರ್ತಿಮಂತ ಸರ್ವೇಶ್ವರನೇ ನಾಲ್ಕು ವೇದಗಳನ್ನು ನಿರ್ಮಿಸಿ ಈ ಸೃಷ್ಟಿಯನ್ನು ರಚಿಸಲಿಕ್ಕೆ ಸಮರ್ಥನಾದ ಬ್ರಹ್ಮನನ್ನು ತನ್ನ ರಜೋರೂಪದಿಂದ ಆತನೇ ಸೃಷ್ಟಿಸಿದನು. ಆಮೇಲೆ ಆ ಭಕ್ತವತ್ಸಲನಾದ ಸರ್ವೇಶ್ವರನು ಆ ನಾಲ್ಕು ವೇದಗಳನ್ನು ಉಪನಿಷದದಲ್ಲಿ ಹೇಳಿದ ಆತ್ಮತತ್ವ ಸಂಗ್ರಹವನ್ನು ವೇದಸಾರವಾಗಿ ನಿರ್ಮಿಸಿದ ಸುಂದರ ರುದ್ರಾಧ್ಯಾಯವನ್ನು ಆ ಬ್ರಹ್ಮನಿಗೆ ಕೊಟ್ಟನು. ಎಲೈ ರಾಜನೇ, ಆ ರುದ್ರಾಧ್ಯಾಯದ ಮಹಿಮೆಯು ಹೇಳಲಿಕ್ಕೆ ಅನುಪಮವಾಗಿರುವುದು. ಆದ್ದರಿಂದ ಯಾವ ನಾಶವೂ ಇಲ್ಲ, ಅದು ಅವ್ಯಯವಾದದ್ದಿದೆ. ಶಿವಾತ್ಮಕ ಪಂಚತತ್ವದಲ್ಲಿ ರುದ್ರಾಧ್ಯಾಯವು ವಿಶೇಷವಾದದ್ದು. ಆ ಚತುರ್ಮುಖ ಬ್ರಹ್ಮನು ಆ ವೇದ ಮತದಂತೆ ವಿಶ್ವವನ್ನು ನಿರ್ಮಿಸಿದನು ಮತ್ತು ಅವನು ತನ್ನ ಚತುರ್ಮುಖಗಳಿಂದ ಆ ಚತುರ್ವೇದಗಳನ್ನು ಹೇಳಿದನು.
ಆಗ ಅವನ ದಕ್ಷಿಣ ಮುಖದಿಂದ ಯಜುರ್ವೇದವು ಹೊರಟಿತು. ಆ ಯಜುರ್ವೇದದಲ್ಲಿ ಉಪನಿಷದ ಸಾರವು ಪ್ರಖ್ಯಾತವಾದದ್ದು. ಅದರಲ್ಲಿಯೂ ರುದ್ರಾಧ್ಯಾಯವು ಶ್ರೇಷ್ಠ ಅತ್ಯಂತ ಶ್ರೇಷ್ಠವಾದದ್ದು. ಅದನ್ನು ಬ್ರಹ್ಮನು ಮುನಿ ಮೊದಲಾದವರಿಗೆ ಹೇಳಿದನು. ಅದನ್ನು ಕೇಳು. ಬ್ರಹ್ಮನು ಆ ರುದ್ರಾಧ್ಯಾಯವನ್ನು ಸಮಸ್ತ ದೇವತೆಗಳಿಗೆ, ಮರೀಚಿ, ಅತ್ರಿ ಮುಂತಾದ ಯಾವತ್ತು ಮಹಾನ್ ಮಹಾನ್ ಋಷಿಗಳಿಗೂ ಹೇಳಿದನು. ಆ ಋಷಿಗಳು ಅದನ್ನು ತಮ್ಮ ಎಲ್ಲ ಶಿಷ್ಯರಿಗೂ ಹೇಳಿದರು. ಆ ಶಿಷ್ಯರು ಆ ರುದ್ರಾಧ್ಯಾಯವನ್ನು ತಮ್ಮ ಪುತ್ರ ಪೌತ್ರ ಶಿಷ್ಯರುಗಳಿಗೆ ಹೇಳಿದರು. ಹೀಗೆ ಆ ಪವಿತ್ರವಾದ ರುದ್ರಾಧ್ಯಾಯವನ್ನು ಆ ಋಷಿಗಳು ವಂಶ ಪರಂಪರೆಯ ವಂಶ ಪರಂಪರೆಯಾಗಿ ಕಲಿಯ ಹತ್ತಲು ಅದು ತ್ರಿಲೋಕಗಳಲ್ಲಿ ಹಬ್ಬಿ ಭೂಮಿಯಲ್ಲಿ ಪ್ರಸಿದ್ಧವಾಯಿತು. ಅದಕ್ಕಿಂತ ಶ್ರೇಷ್ಠ ಮಂತ್ರವು ಮತ್ತೆ ಯಾವುದೂ ಇಲ್ಲ. ಆದ್ದರಿಂದ ತಪಸ್ಸು ತೀವ್ರವಾಗಿ ಸಾಧ್ಯವಾಗಿ ಚತುರ್ವಿಧ ಪುರುಷಾರ್ಥಗಳು ದೊರಕುವವು. ನಾನಾ ಪ್ರಕಾರದ ಅನೇಕ ಪಾಪಗಳನ್ನು ಮಾಡಿದ್ದರೂ ಉತ್ತಮ ರೀತಿಯಾಗಿ ಆ ರುದ್ರಾಧ್ಯಾಯ ಜಪ ಮಾಡುವುದರಿಂದ ಆ ಪಾತಕಗಳೆಲ್ಲ ಕೂಡಲೇ ಭಸ್ಮವಾಗಿ ಹೋಗುವವು ಎಂದು ತಿಳಿ. ಮತ್ತೊಂದು ವಿಚಿತ್ರವನ್ನು ಮಾಡಿರುವನು. ಬ್ರಹ್ಮನು ಅನೇಕ ಸೃಷ್ಟಿ ಮಾಡಿದ್ದರಲ್ಲಿ ವೇದ ತೀರ್ಥವೆನಿಸಿದ ರುದ್ರಾಧ್ಯಾಯವು ಒಳ್ಳೆ ಶ್ರೇಷ್ಠವಾದದ್ದು. ಅದರಿಂದ ಈಶ್ವರನಿಗೆ ಅಭಿಷೇಕ ಮಾಡಿ ಆ ತೀರ್ಥದ ಸ್ನಾನ ಪಾನಗಳನ್ನು ಮಾಡಬೇಕು. ಅದರಿಂದ ದುಷ್ಕರ್ಮವು ಪರಿಹಾರವಾಗಿ ಸಂಸಾರವು ನಿವೃತ್ತಿಯಾಗುವುದು. ಯಾರು ಶ್ರೀ ಗುರುಗಳನ್ನು ಸೇವಿಸುವರು ಅವರು ಆ ಸಂಸಾರ ಸಾಗರದಿಂದ ಮುಕ್ತರಾಗುವರು. ಹೊಲದಲ್ಲಿ ಬಿತ್ತಿದ ಬೀಜದಂತೆ ಫಲವು ಬರುವುದು. ಅದರಂತೆ ಪ್ರತಿಯೊಬ್ಬರೂ ತಾವು ಮಾಡಿದ ಸುಕೃತ ದುಷ್ಕೃತಗಳಿಗೆ, ಅಂದರೆ ಪುಣ್ಯ ಪಾಪಗಳಿಗೆ ತಕ್ಕಂತೆ ಫಲವನ್ನು ಹೊಂದುವರು. ಸೃಷ್ಟಿಯ ಧರ್ಮದಂತೆ ಧರ್ಮವು ಬ್ರಹ್ಮನ ಎದೆಯಲ್ಲಿಯೂ ಅಧರ್ಮಗಳು ಅವನ ಹಿಂಭಾಗದಲ್ಲಿಯೂ ಜನಿಸಿದವು. ಪುಣ್ಯ ಕರ್ಮಗಳನ್ನು ಮಾಡಿದವರು ಇಹದಲ್ಲಿಯೂ ಪರದಲ್ಲಿಯೂ ಸುಖವನ್ನು ಹೊಂದುವರು. ಪಾಪ ಕರ್ಮಗಳನ್ನು ಅಂದರೆ ಅಧರ್ಮವನ್ನು ಮಾಡುವವರು ಅವರು ಮಹಾಪಾಪಿಗಳೆಂದು ತಿಳಿಯಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ದಂಭಗಳು ಅಧರ್ಮದ ಮಕ್ಕಳಾಗಿ ನರಕದ ನಾಯಕರಾಗುವರು. ಆದ್ದರಿಂದ ಅವುಗಳಲ್ಲಿ ಸಿಕ್ಕ ಮನುಷ್ಯರು ನರಕವನ್ನು ಹೊಂದುವರು. ಕಾಮದ ಕೈಯಲ್ಲಿ ಸಿಕ್ಕವರಿಗೆ ಗುರುತಲ್ಪಗಮನ, ಸುರಾಪಾನ, ಅತಿ ಕಾಮುಕ ಕೆಲಸ, ಸದಾ ಅಧರ್ಮ ಕೆಲಸ ಮಾಡಬೇಕೆಂಬ ಬುದ್ಧಿಯು ಹುಟ್ಟುವುದು. ಮಾತಾಪಿತೃಗಳನ್ನು ವಧಿಸುವಂತಹ, ಬ್ರಹ್ಮಹತ್ಯಾ ಪಾಪ ಮಾಡುವಂತಹ, ಕನ್ಯಾ ವಿಕ್ರಯ ಮಾಡುವಂತಹ ಬುದ್ಧಿಯು ಕ್ರೋಧದಿಂದ ಹುಟ್ಟುವುದು. ಅದಕ್ಕಾಗಿ ಕ್ರೋಧವು ಅಧರ್ಮದ ಮಗನೆಂದು ಹೇಳುವರು. ದ್ವಿಜ, ದೇವಸ್ವ, ಬ್ರಹ್ಮಸ್ವಗಳನ್ನು ಹರಣ ಮಾಡುವುದು, ಸುವರ್ಣವನ್ನು ಕದಿಯುವುದು ಲೋಭದ ಪುತ್ರರೆನಿಸುವರು. ಇತ್ತ ಕೇಳು, ಯಮನು ಈ ಕಾಮ ಕ್ರೋಧ ಲೋಭಗಳೆಂಬ ಪುತ್ರರನ್ನು ಕರೆದು, ನೀವು ಭೂಲೋಕಕ್ಕೆ ಹೋಗಿ ಅಲ್ಲಿ ನಿಮ್ಮ ಗುಣಗಳನ್ನು ಪ್ರಸಾರ ಮಾಡಿರಿ, ನಿಮ್ಮ ಸಹಾಯಕ್ಕೆ ಬೇರೆ ಉಪಾಯಗಳನ್ನು ಕಳಿಸುವೆನು, ಎಲ್ಲರೂ ಕೂಡಿ ಭೂಮಿಯ ಮೇಲಿನ ಜನರನ್ನೆಲ್ಲ ನರಕಕ್ಕೆ ಕಳಿಸಿರಿ ಎಂದು ಅಪ್ಪಣೆ ಮಾಡಿದನು.
ಅವನ ಅಪ್ಪಣೆಯಂತೆ ಆ ಪಾತಕಗಳು ಭೂಮಿಗೆ ಬಂದವು. ಅಲ್ಲಿಯ ಜನರು ರುದ್ರ ಜಪ ಮಾಡುವುದನ್ನು ನೋಡಿ ಆ ಪಾತಕಗಳು ಹೆದರಿ ತಿರುಗಿ ಓಡಿ ಯಮನ ಹತ್ತಿರ ಹೋ ಬಂದು ಕೈಮುಗಿದು ವಿನಯದಿಂದ, ಸ್ವಾಮಿ ಯಮರಾಜನೇ, ನಾವು ನಿನ್ನ ಅಪ್ಪಣೆಯಂತೆ ಭೂಮಿಗೆ ಹೋಗಿ ಭಯಪಟ್ಟು ಓಡಿ ಬಂದೆವು. ಯಮರಾಜನೇ, ನಿನಗೆ ಜಯ ಜಯಕಾರವಿರಲಿ. ನಾವು ನಿನ್ನ ಕಿಂಕರರೆಂದು ಮೂರು ಲೋಕದಲ್ಲಿ ಪ್ರಸಿದ್ಧವಿದೆ. ಆದರೂ ನಾವು ಅಲ್ಲಿ ಮಹಾ ಭಯವನ್ನು ಹೊಂದಿದೆವು. ನಾವು ನಿಮ್ಮ ಆಜ್ಞಾಧಾರಿಗಳಾಗಿದ್ದು ನಿಮ್ಮ ಅಪ್ಪಣೆಯಂತೆ ಭೂಲೋಕಕ್ಕೆ ಹೋಗಿ ಅಲ್ಲಿಯ ಜನರು ರುದ್ರ ಜಪ ಮಾಡುವುದನ್ನು ಕೇಳಿ ಅಗ್ನಿಪುರದಲ್ಲಿ ಬೆಂದು ಹೋದೆವು. ಆದ್ದರಿಂದ ಭೂಮಿಯಲ್ಲಿ ಇರಲಿಕ್ಕೆ ನಮಗೆ ಶಕ್ತಿ ಇಲ್ಲ. ಏಕೆಂದರೆ ರುದ್ರ ಜಪ ಮಾಡುವುದನ್ನು ನೋಡಿದ ಕೂಡಲೇ ನಾವು ಸುಟ್ಟು ಹೋಗುವೆವು. ಆ ಭೂಮಿಯಲ್ಲಿ ಹಳ್ಳಿ, ಪಟ್ಟಣ, ನದಿ ತೀರ, ದೇವಾಲಯ, ಪುಣ್ಯಕ್ಷೇತ್ರಗಳಲ್ಲಿ ಬ್ರಾಹ್ಮಣರು ರುದ್ರ ಜಪವನ್ನು ಮಾಡುತ್ತಿರುವರು. ಈ ಪ್ರಕಾರ ಅಲ್ಲಿಯ ಊರುಗಳ ಜನರು ರುದ್ರ ಜಪ ಮಾಡುತ್ತಿರುವುದರಿಂದ ನಮಗೆ ಅಲ್ಲಿಗೆ ಹೋಗಲಿಕ್ಕೆ ಶಕ್ತಿಯೂ ಇಲ್ಲ. ಆದ್ದರಿಂದ ಮುಂದೆ ನಮ್ಮ ಗತಿ ಏನು ಸ್ವಾಮಿ? ಏನು ಹೇಳೋಣ? ನಾವು ನಿಮ್ಮ ಆಜ್ಞೆ ಹೊಂದಿ ಮನುಷ್ಯರ ಹತ್ತಿರ ಹೋದೆವೆಂದರೆ ತೀರಿತು. ಅವರಿಂದ ಅಳತೆಯಿಲ್ಲದಷ್ಟು ಪಾಪ ಮಾಡಲಿಕ್ಕೆ ಹಚ್ಚುವೆವು. ಅವರು ಸಹಸ್ರ ವರ್ಷಗಟ್ಟಲೆ ಪ್ರಾಯಶ್ಚಿತ್ತ ಮಾಡಿಕೊಂಡರೂ ಯಾವತ್ತೂ ಪುಣ್ಯವಂತನಾಗಲಾರನು. ಅಷ್ಟು ಶಕ್ತಿಯು ನಮ್ಮದಿದೆ. ಬ್ರಾಹ್ಮಣ ಮಾಡುವ ರುದ್ರ ಜಪದಿಂದ ಅಂಥ ಪಾಪಿಷ್ಠರೂ ಕೂಡ ಪುಣ್ಯವಂತರಾಗುತ್ತಾರೆ. ಯಾರು ಭಕ್ತಿಯಿಂದ ಒಂದು ಸಾರಿ ರುದ್ರಾಧ್ಯಾಯವನ್ನು ಪಠಿಸುವರೋ ಅವರು ಪುಣ್ಯ ರಾಶಿಗಳಾಗುತ್ತಾರೆ. ಅವರನ್ನು ನೋಡಿದ ಕೂಡಲೇ ನಮಗೆ ಭಯ ಬರುತ್ತದೆ. ಭಯಂಕರ ಪಾಪ ಮಾಡಿದವರು ಸಹ ಈ ಪ್ರಕಾರ ರುದ್ರಾಧ್ಯಾಯದಿಂದ ಪುಣ್ಯವಂತರಾದರೆ ನಾವು ಭೂಮಿಯ ಮೇಲೆ ಹೇಗೆ ತಿರುಗಾಡಬೇಕು? ನಮಗೆ ಬಹಳ ಕಷ್ಟವಾಗುತ್ತದೆ. ಆ ರುದ್ರಾಧ್ಯಾಯ ಜಪವು ನಮಗೆ ಕಾಳಕೂಟ ವಿಷಕ್ಕೆ ಸಮಾನವಾಗಿ ತೋರುತ್ತದೆ. ಆದ್ದರಿಂದ ಭೂಮಿಯ ಮೇಲೆ ಹೋಗಲಿಕ್ಕೆ ನಮಗೆ ಶಕ್ತಿ ಇಲ್ಲ. ಈ ರುದ್ರ ಜಪವೆಂಬ ವಿಷವನ್ನು ಶಮನ ಮಾಡಲಿಕ್ಕೆ ನೀವು ಸಮರ್ಥರಿದ್ದೀರಿ. ನಮ್ಮನ್ನು ರಕ್ಷಿಸಿರಿ, ರಕ್ಷಿಸಿರಿ ಎಂದು ಆ ಪಾತಕಗಳು ಕೇಳಿಕೊಂಡವು. ಆ ಮಾತು ಕೇಳಿ ಯಮನು ಸಿಟ್ಟಿನಿಂದ, ಆ ಹೀಗಾಯಿತೋ ಎಂದು ತಲೆದೂಗಿ ವೇಗದಿಂದ ಹೊರಟು ಬ್ರಹ್ಮನ ಹತ್ತಿರ ಹೋಗಿ ವಿನಯದಿಂದ, ಜಯ ಜಯ ಕಮಲಾಸನನೇ, ಸೃಷ್ಟಿಕರ್ತನೇ, ಚತುರ್ಮುಖನೇ, ನಾವು ನಿಮ್ಮ ಶರಣಾಗತರು. ನಿಮ್ಮ ಆಜ್ಞೆಯಂತೆ ಕಾರ್ಯವನ್ನು ಮಾಡಿ ಭೂಮಿಯ ಮೇಲಿನ ಪಾಪಿ ಜನರನ್ನು ನರಕಕ್ಕೆ ತೆಗೆದುಕೊಂಡು ಬರುವೆವು. ಮೊನ್ನೆ ನಾನು ಮಹಾ ಪಾಪಿ ಜನರನ್ನು ನರಕಕ್ಕೆ ತರುವುದಕ್ಕಾಗಿ ನನ್ನ ಸೇವಕರನ್ನು ಭೂಮಿಗೆ ಕಳಿಸಿದ್ದೆನು. ಆದರೆ ರುದ್ರಾಧ್ಯಾಯ ಜಪದಿಂದ ಆ ಮಹಾಪಾಪಿಗಳು, ಅತಿ ಪಾಪಿಗಳು ಸಹ ತಮ್ಮ ಪಾತಕಗಳನ್ನು ಕಳೆದುಕೊಂಡು ಪುಣ್ಯವಂತರಾಗಿ ಎಲ್ಲರೂ ಸ್ವರ್ಗಕ್ಕೆ ಹೋಗುತ್ತಿರುವರು. ನನ್ನ ನರಕವು ಬರಿದಾಗ ಹತ್ತಿದೆ. ನರಕದಲ್ಲಿ ಒಬ್ಬರೂ ಇಲ್ಲದ್ದರಿಂದ ನನ್ನ ರಾಜ್ಯವು ನಿಷ್ಫಲವಾಯಿತು. ಹಾಗೂ ಎಲ್ಲರೂ ಮುಕ್ತರಾಗಿ ಇನ್ನು ಭೂಮಿಯ ಮೇಲೆ ಒಬ್ಬರೂ ಹುಟ್ಟದಂತಾಯಿತು. ನಮ್ಮ ಒಡೆಯರು ನೀವೇ ಇದ್ದು ರುದ್ರಾಧ್ಯಾಯ ಜಪದಿಂದ ಪುಣ್ಯವಂತರಾಗಿರೆಂದು ಮನುಷ್ಯರಿಗೆ ಭರವಸೆ ಹೇಳಿ ಅವರಿಗೆ ಒಡೆತನವನ್ನು ಯಾಕೆ ಕೊಟ್ಟಿರಿ? ಆದ್ದರಿಂದ ನನ್ನ ರಾಜ್ಯವು ಹಾಳಾಯಿತು. ದೇವ, ಅದಕ್ಕೆ ಏನಾದರೊಂದು ಉಪಾಯ ಮಾಡಲಿಕ್ಕೆ ನೀವೇ ಸಮರ್ಥರು. ರುದ್ರ ಜಪದ ಮಹತ್ವದಿಂದ ಪಾತಕಗಳು ಸುಟ್ಟು ಹೋಗುವವು. ಆದ್ದರಿಂದ ಮನುಷ್ಯರಿಗೆ ಪಾಪದ ಲವಲೇಶವೂ ಹತ್ತದಂತಾಯಿತು. ಕಾರಣ ಹೇಗಾದರೂ ಮಾಡಿ ನನ್ನನ್ನು ರಕ್ಷಿಸಿರಿ ಎಂದು ಬೇಡಿಕೊಂಡನು. ಆ ಯಮನ ವಿನಂತಿಯನ್ನು ಕೇಳಿ ಬ್ರಹ್ಮನು ಅವನಿಗೆ ಉತ್ತರವನ್ನು ಹೇಳಹತ್ತಿದನು. ಏನೆಂದರೆ, ಎಲೈ ಯಮನೇ, ಅಜ್ಞಾನಿಗಳು ತಾಮಸಿಗಳು ಆಗಿ ಅಭಕ್ತಿಯಿಂದ ಮದದಿಂದ ಯಾರು ನಿಂತಾಗಲಿ ಮಲಗಿಕೊಂಡಾಗಲಿ ರುದ್ರ ಜಪವನ್ನು ಮಾಡುವರೋ ಅವರಿಗೆ ಅನೇಕ ಪಾಪಗಳು ಘಟಿಸುವವು. ಅಂಥವರನ್ನು ನೀನು ತೀವ್ರವಾಗಿ ದಂಡಿಸು. ಭಕ್ತಿಯಿಂದ ಸ್ಪಷ್ಟವಾಗಿ ಭಾವಾರ್ಥದಿಂದ ಜಪಿಸುವಂಥವರನ್ನು ನೀನು ಬಾಧಿಸಬೇಡ. ಮತ್ತು ನಿನ್ನ ಶಿಷ್ಯರನ್ನು ಕುರಿತು ಹೀಗೆ ಹೇಳು, ಏನೆಂದರೆ ಭಕ್ತಿಯಿಂದ ರುದ್ರ ಜಪ ಮಾಡಿದರೆ ವಿಶೇಷ ಪುಣ್ಯ ಬರುವುದು. ಆ ಪ್ರಕಾರ ಪುಣ್ಯವಂತರಾದವರನ್ನು ಕಾಡಬೇಡವೆಂದು ಹೇಳು. ಕೆಲವರು ಪೂರ್ವಜನ್ಮದಲ್ಲಿ ಪಾಪಕರ್ಮ ಮಾಡಿ ಅಲ್ಪಾಯುಷಿಗಳಾಗಿ ಹುಟ್ಟುವರು. ಅವರು ಉತ್ತಮ ರೀತಿಯಾಗಿ ರುದ್ರ ಜಪ ಮಾಡಿದರೆ ನಿಶ್ಚಯವಾಗಿ ಪಾಪದಿಂದ ಮುಕ್ತರಾಗಿ ಪೂರ್ಣಾಯುಷಿಗಳಾಗುವರು. ಎಲೈ ಯಮನೇ, ಕೇಳು, ರುದ್ರ ಜಪದಿಂದ ಅವರ ತೇಜ, ಬಲ, ಕಾಂತಿ, ಧೈರ್ಯ, ಆರೋಗ್ಯ, ಜ್ಞಾನ, ಸಂಪತ್ತುಗಳು ಬೆಳೆಯುವವು. ರುದ್ರ ಜಪದಿಂದ ಈಶ್ವರ ಅಭಿಷೇಕ ಮಾಡಿ ಅಭಿಷೇದು ಅಭಿಷೇಕೋದಕದಿಂದ ಯಾರು ಸ್ನಾನ ಪಾನಗಳನ್ನು ಮಾಡುವರೋ ಅವರಿಗೆ ಮೃತ್ಯು ಭಯವಿಲ್ಲ ಮತ್ತು ಅವರು ವಿಶೇಷ ಪುಣ್ಯ ದೇಹಿಗಳಾಗಿ ಸ್ಥಿರಜೀವಿಗಳಾಗುವರು. ಅತಿ ರುದ್ರ ಜಪದಿಂದ ಅಭಿಷೇಕ ಮಾಡಿದ ಉದಕದಿಂದ ಸ್ನಾನ ಮಾಡಿದವರಿಗೆ ಮೃತ್ಯುವು ಹೆದರುವುದು. ಅವರು ಭವಸಮುದ್ರವನ್ನು ದಾಟಿ ಮುಕ್ತರಾಗುವರು. ಶ್ರೀ ಶಂಕರನಿಗೆ ಶತರುದ್ರ ಜಪದಿಂದ ಅಭಿಷೇಕ ಮಾಡಿ ಪೂಜಿಸಿದವರು ಸಕಲ ಪಾಪಗಳಿಂದ ನಿರ್ಮುಕ್ತರಾಗಿ ಶತಾಯುಷಿಗಳಾಗುವರು. ಎಲಯ್ಯಮನೆ, ನೀನು ಇವುಗಳನ್ನೆಲ್ಲ ತಿಳಿದುಕೊಂಡು ರುದ್ರ ಜಪ ಮಾಡುವ ಬ್ರಾಹ್ಮಣರನ್ನು ಬಾಧಿಸಬೇಡವೆಂದು ನಿನ್ನ ಸೇವಕರಿಗೆ ಹೇಳು ಎಂದನು. ಅದನ್ನು ಕೇಳಿ ಯಮನು ತನ್ನ ಸ್ಥಾನಕ್ಕೆ ಹೋದನು. ಎಲೈ ಭದ್ರಸೇನ ರಾಜನೇ, ನಿನ್ನ ಮಗನು ಪೂರ್ಣಾಯುಷಿಯಾಗುವುದಕ್ಕೆ ಉಪಾಯವನ್ನು ಹೇಳುವೆನು ಕೇಳು. ಈಗ ನೀನು ಹತ್ತು ಸಾವಿರ ರುದ್ರದಿಂದ ಶ್ರೀ ಶಂಕರನಿಗೆ ಅಭಿಷೇಕ ಮಾಡಿಸಿ ಆ ತೀರ್ಥದಿಂದ ನಿನ್ನ ಮಗನಿಗೆ ಸ್ನಾನ ಮಾಡಿಸು. ಅದರಿಂದ ನಿನ್ನ ಮಗನು ಹತ್ತು ಸಾವಿರ ವರುಷ ಆಯುಷ್ಯವುಳ್ಳವನಾಗಿ ಇಂದ್ರನಂತೆ ಕೀರ್ತಿವಂತನಾಗಿ ಯಾವ ಕಂಟಕವೂ ಇಲ್ಲದೆ ಹಾಗೂ ರಾಜ್ಯೈಶ್ವರ್ಯಕ್ಕೆ ಅಪಾಯವಿಲ್ಲದೆ ಆನಂದದಿಂದ ಧುರಂಧರನಾಗಿ ರಾಜ್ಯವಾಳುವನು. ಆದ್ದರಿಂದ ನೀನು ತೀವ್ರವಾಗಿ ವಿದ್ವಾಂಸರು ಜ್ಞಾನಿಗಳು ಆದಂಥ ನೂರು ಮಂದಿ ಬ್ರಾಹ್ಮಣರನ್ನು ಕರೆಯಿಸಿ ರುದ್ರ ಜಪ ಅನುಷ್ಠಾನದಿಂದ ಶ್ರೀ ಶಂಕರನಿಗೆ ಅಭಿಷೇಕ ಮಾಡಿಸಿ ಆ ತೀರ್ಥದಿಂದ ನಿನ್ನ ಮಗನಿಗೆ ಸ್ನಾನ ಮಾಡಿಸು. ಇದರಿಂದ ನಿನ್ನ ಮಗನ ಆಯುಷ್ಯವು ಹೆಚ್ಚಿ ಕೂಡಲೇ ಶ್ರೇಯಸ್ಸಾಗುವುದು ಎಂದು ಪರಾಶರರು ಹೇಳಲು ಆ ರಾಜನು ಆನಂದದಿಂದ ಆಯುಷ್ಯಾಭಿವೃದ್ಧಿ ಕಾರ್ಯ ಕಾರ್ಯಾರಂಭಕ್ಕೆ ಉದ್ಯುಕ್ತನಾದನು. ಮತ್ತು ಆ ಪರಾಶರರ ಉಪದೇಶದಂತೆ ಉತ್ತಮ ಬ್ರಾಹ್ಮಣರನ್ನು ಕರೆಯಿಸಿ ಸರ್ವ ಸಾಹಿತ್ಯಗಳನ್ನು ಸಿದ್ಧಪಡಿಸಿದನು. ನೂರು ಕಲಶಗಳಿಂದ ಶ್ರೀ ಶಿವನಿಗೆ ವಿಧಿಪೂರ್ವಕ ನಿತ್ಯ ಕಬ್ಬಿನ ರಸದಿಂದ ಅಭಿಷೇಕ ಮಾಡಿಸಿ ಆ ತೀರ್ಥದಿಂದ ನಿತ್ಯವೂ ತನ್ನ ಮಗನಿಗೆ ಸ್ನಾನ ಮಾಡಿಸುತ್ತಿದ್ದನು. ಈ ರೀತಿಯಾಗಿ ಏಳು ದಿವಸ ಈಶ್ವರನನ್ನು ಆರಾಧಿಸಿದನು. ಈ ಪ್ರಕಾರ ಏಳು ದಿವಸದ ಅವಧಿ ಮುಗಿದ ಕೂಡಲೇ ಎಂಟನೆಯ ದಿವಸ ಮುಂಜಾನೆ ಆ ಹುಡುಗನು ನಿಶ್ಚೇಷ್ಟಿತನಾಗಿ ಬಿದ್ದನು. ಆ ಕೂಡಲೇ ಪರಾಶರರು ಬಂದು ಆ ತೀರ್ಥವನ್ನು ಅವನ ಮೇಲೆ ಸಿಂಪಡಿಸಿದರು. ಆ ವೇಳೆಯಲ್ಲಿ ಒಂದು ಭಯಂಕರ ಶಬ್ದವಾಯಿತು. ಕೂಡಲೇ ಅಲ್ಲಿ ಅದ್ಭುತಾಕಾರನು, ದಂಡಧಾರಿಯು, ಭಯಂಕರ ಕೋರೆದಾಡೆಯುಳ್ಳವನು ಆದ ಒಬ್ಬ ಮಹಾ ಯಮದೂತನು ಬಂದು ನಿಂತನು. ಆಗ ಯಾವತ್ತು ಬ್ರಾಹ್ಮಣರು ರುದ್ರವನ್ನು ಪಠಿಸುತ್ತಾ ಆ ಬಾಲಕನ ಮೇಲೆ ಮಂತ್ರಾಕ್ಷತೆಗಳನ್ನು ಹಾಕಿದರು. ಆ ಮಂತ್ರಾಕ್ಷತೆಗಳು ಆ ಹುಡುಗನ ಮೇಲೆ ಬಿದ್ದ ಕೂಡಲೇ ಆ ಯಮದೂತನು ದೂರ ಸರಿದು ನಿಂತನು. ಅವನಿಗೆ ಆ ಬಾಲಕನ ಹತ್ತಿರ ಹೋಗಲಿಕ್ಕೆ ಕೂಡ ಶಕ್ಯವಾಗಲಿಲ್ಲ. ಆಮೇಲೆ ಅವನು ಕೈಯಲ್ಲಿ ಮಹಾಪಾಶವನ್ನು ಹಿಡಿದುಕೊಂಡು ಆ ಕುಮಾರನ ಮೇಲೆ ಹಾಕಲಿಕ್ಕೆ ಬರುವಷ್ಟರಲ್ಲಿ ದಂಡ ಧರಿಸಿದ ಒಬ್ಬ ಶಿವದೂತನು ಬಂದು ಆ ಯಮದೂತನನ್ನು ಹೊಡೆಯಲಿಕ್ಕೆ ಹೋದನು. ಆಗ ಆ ಯಮದೂತನು ಹೆದರಿ ಒಳ್ಳೆಯ ವೇಗದಿಂದ ಓಟಗಿತ್ತಲು ಪುರ ವೇದ ಪುರುಷನಾದ ಆ ಶಿವದೂತನು ಅವನ ಬೆನ್ನು ಹತ್ತಿ ಓಡಿಸಿದನು. ಈ ಪ್ರಕಾರ ಆ ಬ್ರಾಹ್ಮಣರು ವೇದ ಮಂತ್ರಗಳಿಂದ ಉತ್ತಮವಾಗಿ ಆಶೀರ್ವಾದ ಮಾಡಿ ಆ ರಾಜಪುತ್ರನನ್ನು ಬದುಕಿಸಿದರು. ಆ ಕೂಡಲೇ ಆ ರಾಜಕುಮಾರನು ಎಚ್ಚರವಾಗಿ ಸ್ಥಿರ ಮನಸ್ಸಿನಿಂದ ಎದ್ದು ಕುಳಿತನು. ಆಗ ಆ ರಾಜನು ಅತ್ಯಾನಂದವನ್ನು ಹೊಂದಿ ಮಹಾ ಸಮಾರಂಭದಿಂದ ಪರಾಶರರು ಮೊದಲಾದ ಎಲ್ಲ ಬ್ರಾಹ್ಮಣರ ಪೂಜೆಯನ್ನು ಮಾಡಿ ಅವರಿಗೆ ಸುಗ್ರಾಸ ಭೋಜನ ಮಾಡಿಸಿ ತಾಂಬೂಲ ದಕ್ಷಿಣಾದಿಗಳನ್ನು ಕೊಟ್ಟು ಸಂತೋಷಪಡಿಸಿದನು. ಆಮೇಲೆ ಸಭೆಯಲ್ಲಿ ಶೃಂಗರಿಸಿ ಪರಾಶರರು ಮೊದಲಾದ ಬ್ರಾಹ್ಮಣರನ್ನು ಸಿಂಹಾಸನ ಮೊದಲಾದ ಉತ್ತಮಾಸನದಲ್ಲಿ ಕೂರಿಸಿದನು. ತನ್ನ ಪತ್ನಿ ಪುತ್ರರೊಡನೆ ಭೋಜನ ಮಾಡಿದನು. ಆನಂದದಿಂದ ಸಭೆಯಲ್ಲಿ ಕುಳಿತನು. ಆ ಬ್ರಹ್ಮಸುತನಾದ ನಾರದನು ಅಕಸ್ಮಾತ್ತಾಗಿ ಆಗ ಅಲ್ಲಿಗೆ ಬಂದನು. ಆ ರಾಜನು ಓಡುತ್ತಾ ಹೋಗಿ ಅವರ ಚರಣಗಳನ್ನು ಹಿಡಿದು ವಂದಿಸಿದನು. ಕೈ ಹಿಡಿದು ಕರೆದುಕೊಂಡು ಹೋಗಿ ಸಿಂಹಾಸನದಲ್ಲಿ ಕೂರಿಸಿ ಅರ್ಘ್ಯ ಪಾದ್ಯಾದಿ ಷೋಡಶೋಪಚಾರಗಳಿಂದ ಪೂಜಿಸಿ, ಮಹಾಸ್ವಾಮಿ, ತಾ ಈಗ ತಾವು ಎಲ್ಲಿಂದ ಬರೋಣವಾಯಿತು? ದೇವರ್ಷಿಗಳೇ, ಮೂರು ಲೋಕಗಳಲ್ಲಿ ಸಂಚರಿಸುವಾಗ ಯಾವ ವಿಶೇಷ ಸಂಗತಿಗಳು ವರ್ತಿಸಿದವು ಎಂಬುದನ್ನು ನಮಗೆ ಹೇಳಬೇಕು ಎಂದನು. ಆಗ ನಾರದನು, ಎಲೈ ರಾಜನೇ, ನಾನು ಸಂಚಾರ ಮಾಡುತ್ತಾ ಈಗ ಕೈಲಾಸಕ್ಕೆ ಹೋಗಿದ್ದೆನು. ಅಲ್ಲಿಂದ ತಿರುಗಿ ಬರುವಾಗ ದಾರಿಯಲ್ಲಿ ಒಂದು ಅಪೂರ್ವ ಸಂಗತಿಯನ್ನು ನೋಡಿದೆನು. ಮಹಾಮೃತ್ಯುವು ತನ್ನ ದೂತರೊಡನೆ ನಿನ್ನ ಮಗನನ್ನು ಒಯ್ಯಲಿಕ್ಕೆ ಬಂತು. ಕೂಡಲೇ ಒಬ್ಬ ಶಿವದೂತನು ಬಂದು ಅದನ್ನು ಸೋಲಿಸಿ ಓಡಿಸಿದನು. ಆ ಯಮದೂತನು ಓಡುತ್ತಾ ಯಮನ ಹತ್ತಿರ ಹೋಗಿ ಶಿವದೂತನು ತನ್ನನ್ನು ಹೊಡೆದ ಸರ್ವ ಸಂಗತಿಯನ್ನು ಹೇಳಿ, ಇನ್ನು ಮೇ ಇನ್ನು ನಾವು ಭೂಮಿಯ ಮೇಲೆ ಹೇಗೆ ಹೋಗಬೇಕು ಎಂದನು. ಆಗ ಯಮನು ಸಿಟ್ಟಿಗೆದ್ದು ವೀರಭದ್ರನ ಹತ್ತಿರ ಬಂದು, ಸ್ವಾಮಿ, ತನ್ನ ಕರ್ಮಾನುಸಾರವಾಗಿ ಆ ರಾಜಪುತ್ರನು ಗತಾಯುಷಿಯಾಗಲು ಅವನನ್ನು ಕರೆದುಕೊಂಡು ಬರಲಿಕ್ಕೆ ಹೋದ ನಮ್ಮ ದೂತನನ್ನು ಶಿವದೂತನು ಬಂದು ಹೊಡೆಯಲು ಕಾರಣವೇನು ಎಂದು ಕೇಳಿದನು. ಆಗ ವೀರಭದ್ರನು ಅತಿ ಕೋಪದಿಂದ, ಎಲಯ್ಯಮನೆ ಕೇಳು, ರುದ್ರಾಧ್ಯಾಯ ಜಪದಿಂದ ಆ ರಾಜಪುತ್ರನ ಆಯಸ್ಸು ಹತ್ತು ಸಾವಿರ ವರುಷವಾಗಿದೆ. ಇದನ್ನು ವಿಚಾರಿಸದೆ ಚಿತ್ರಗುಪ್ತರು ನಿನ್ನ ದೂತರನ್ನು ಕಳಿಸಿದರು. ಆದ್ದರಿಂದ ಆ ಶಿವದೂತನು ಅವರನ್ನು ಹೊಡೆದು ಆ ರಾಜಪುತ್ರನ ಜೀವವನ್ನು ಬಿಡಿಸಿದನು ಎಂದನು. ಆಗ ಯಮನು ಆ ಚಿತ್ರಗುಪ್ತರನ್ನು ಕರೆದು ಕೇಳುವೆನೆಂದು ಅವರನ್ನು ಕರೆಯಿಸಿ, ಎಲೈ ಚಿತ್ರಗುಪ್ತರೇ, ಈಗ ಆ ರಾಜಪುತ್ರನ ಆಯುಷ್ಯವು ಎಷ್ಟು ಎಂದು ಕೇಳಿದನು. ಆಗ ಆ ಚಿತ್ರಗುಪ್ತರು ಪತ್ರಿಕೆಯನ್ನು ತೆಗೆದು ನೋಡಲು ಆ ಪತ್ರಿಕೆಯಲ್ಲಿ ಮೊದಲು ಆ ರಾಜಕುಮಾರನಿಗೆ ಹನ್ನೆರಡು ವರುಷ ಆಯುಷ್ಯವೆಂದು ಬರೆದಿತ್ತು. ಅದರ ಮುಂದೆ ಹನ್ನೆರಡು ಸಾವಿರ ವರುಷ ಆಯುಷ್ಯವೆಂದು ಬರೆದಿತ್ತು. ಅದನ್ನು ಕಂಡು ಯಮನು ಸಂಶಯವುಳ್ಳವನಾಗಿ ತನ್ನ ತಪ್ಪಾಯಿತೆಂದು ಹೇಳಿ ಆ ವೀರಭದ್ರನಿಗೆ ನಮಸ್ಕಾರ ಮಾಡಿ ತನ್ನ ಸ್ಥಾನಕ್ಕೆ ಹೋದನು. ಎಲೈ ರಾಜನೇ, ಈಗ ನಾನು ಅಲ್ಲಿಂದಲೇ ಬಂದೆನು. ಎಲೈ ರಾಜನೇ, ಪರಾಶರರ ಕೃಪೆಯಿಂದ ಪುಣ್ಯಕರವಾದ ರುದ್ರ ಜಪವನ್ನು ಮಾಡಿಸಿದ್ದರಿಂದ ನಿನ್ನ ಮಗನ ಆಯುಷ್ಯವು ಬೆಳೆದು ಅವನು ಮೃತ್ಯುವನ್ನು ಗೆದ್ದನು ಎಂದು ಹೇಳಿ ನಾರದನು ಅಲ್ಲಿಂದ ಹೊರಟು ಹೋದನು. ಆಮೇಲೆ ಪರಾಶರ ಮಹಾಮುನಿಗಳು ಆ ರಾಜನ ಅಪ್ಪಣೆ ಪಡೆದು ಹೋದರು. ಬಳಿಕ ಯಾವತ್ತು ಬ್ರಾಹ್ಮಣರು ಆ ರಾಜನ ಅಪ್ಪಣೆ ಪಡೆದು ತಮ್ಮ ತಮ್ಮ ಸ್ಥಳಗಳಿಗೆ ಹೋದರು. ಆಗ ಆ ರಾಜನು ಹರ್ಷದಿಂದ ರಾಜ್ಯವಾಳುತ್ತಾ ಪುತ್ರ ಪೌತ್ರರಿಂದ ಕೂಡಿಕೊಂಡು ಬೇಕಾದಷ್ಟು ದುಃಖ ಸುಖವನ್ನು ಅನುಭವಿಸಿದನು. ಎಲೈ ದಂಪತಿಗಳೇ, ರುದ್ರಾಧ್ಯಾಯ ಮಹಿಮೆ ಈ ಪ್ರಕಾರವಾಗಿದೆ. ಆದ್ದರಿಂದ ಗುರುವು ಬ್ರಹ್ಮಸ್ವರೂಪವೆಂದು ತಿಳಿದು ಪೂಜೆಯನ್ನು ಮಾಡಬೇಕು. ಈ ರೀತಿಯಿಂದ ಪೂಜಿಸಿದವರಿಗೆ ಕಾಲನ ಭಯವಿಲ್ಲ ಎಂದು ಶ್ರೀ ಗುರುಗಳು ಹೇಳಿದರು. ಆಗ ಸಿದ್ಧರು, ಎಲೈ ನಾಮಧಾರಕನೇ ಕೇಳು, ಶ್ರೀ ಗುರುಗಳು ಪ್ರೇಮ ಭಾವದಿಂದ ಆ ದಂಪತಿಗಳಿಗೆ ಈ ಪ್ರಕಾರ ವಿಸ್ತಾರವಾದ ಕಥೆಯನ್ನು ಹೇಳಿದರು. ಈ ಕಾರಣದಿಂದ ಶ್ರೀ ಗುರುಗಳಿಗೆ ರುದ್ರಾಧ್ಯಾಯದ ಮೇಲೆ ಪ್ರೀತಿಯು ಬಹಳ.
ಆದ್ದರಿಂದ ಅವರಿಗೆ ರುದ್ರಾಧ್ಯಾಯದ ಜಪದಿಂದ ಭಕ್ತಿಪೂರ್ವಕವಾಗಿ ಪೂಜೆ ಮಾಡಬೇಕು ಎಂದನು ಎಂದು ಸರಸ್ವತಿ ಗಂಗಾಧರನು ಗುರುಚರಿತ್ರೆಯನ್ನು ವಿಸ್ತಾರವಾಗಿ ಹೇಳಿ, ಇದನ್ನು ಕೇಳಿದವರು ಈ ಭವಸಾಗರವನ್ನು ದಾಟಿ ನಾಲ್ಕು ಪುರುಷಾರ್ಥಗಳನ್ನು ಹೊಂದುವರು. ಈ ಪ್ರಕಾರವಾದ ಶ್ರೀ ಗುರುಚರಿತ್ರಾಮೃತದಲ್ಲಿ ರುದ್ರಾಭಿಷೇಕ ಮಹಾತ್ಮ್ಯವನ್ನು ಅದ್ಭುತವಾಗಿ ವರ್ಣಿಸಿರುತ್ತದೆ ಎಂದನು. ಇತಿ ಶ್ರೀ ಗುರುಚರಿತ್ರ ಪರಮಕಥಾ ಕಲ್ಪತರೌ ಶ್ರೀ ನೃಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧ ನಾಮಧಾರಕ ಸಂವಾದೆ ದಂಪತಿಸ್ಯ ರುದ್ರಾಧ್ಯಾಯ ಮಹಿಮಾ ವರ್ಣನಂ ನಾಮ ಚತುಸ್ತ್ರಿಂಶೋಧ್ಯಾಯ. ಶ್ರೀ ಗುರುನಾಥಾರ್ಪಣಮಸ್ತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.